ಸಹಿತ ಹೊಳ್ಳಿ ನೋಡುವಂಗ ಅವರು ದುಡ್ಕೊಂಡಾರ.
ಮಾಡ್ಯಾನ್ರಿಪ್ಪ. ಹೌದ್ ಹೌದ.
ಅಂದ್ರೆ ವರ್ಷಕ್ಕೆ ಒಮ್ಮೆ ದೇವಳಿಗೆ ಅಮಾವಾಸ್ಯೆ, ಇದು ಕೆಟ್ಟ ಕಲಿಯದ, ಇದು ಕಂಪ್ಯೂಟರ್ ಯುಗ ಅದ.
ಹಾ ಹೌದಾ, ಹೌದ್ ಹೌದ್ರಿಪ್ಪ. ಹಾ ಹಾ
ಏನು ಮೋಸ ಮಾಡ್ತೇವಂದ್ರು ಈ ಯುಗದಾಗ ನಡಿಲಾಕ ಸಾಧ್ಯನೇ ಇಲ್ಲ.
ಸಾಧ್ಯವಿಲ್ರಿಪ್ಪ.
ಇಂಥ ಕಂಪ್ಯೂಟರ್ ಯುಗದಾಗೂ ಕೂಡ ಸಾಕ್ಷಾತ್ ಶಿವಪಾರ್ವತಿಯನ್ನ ಧರಣಿಗೆ ಇಳಿಸಿ ಮುಂಡಾ ಸಮಯ ಮಾಡ್ಕೋತಾರ ಪುಣ್ಯಾತ್ಮರೇ.
ಏನಾಗ್ಯದ್ರಿ ಸರ? ಹಾ ಹಾ ನಿನ್ನೆ ದಿನ
ನಾವು ನೀವು ಎಲ್ಲಾರು ಮನಿ ಒಳಗ ಮಕ್ಕಳಿಗೆ ತಂದೆ ಹೇಳಿದ್ರು ಮಕ್ಕಳ ಮಾತು ಕೇಳೋದಿಲ್ಲ, ಮಕ್ಕಳ ತಂದೆ ಹೇಳಿದ್ರೆ ತಂದೆ ಮಾತು ಕೇಳೋದಿಲ್ಲ.
ಹಾ ಹಾ ಹೌದಾ, ಕೇಳುದಿಲ್ಲ.
ಇಂಥ ಕಲಿಯುಗದೊಳಗ ಸಾಕ್ಷಾತ್ ಶಿವ ಪಾರ್ವತಿನೇ ಅವ್ರ ಕೈ ಒಳಗ ಧರಣಿಗೆ ಇಳಿದು ಮುಂಡಾಸ ಸುತ್ತಾರ.
ಹಾ ಹಾ ಹೌದ್ ಹೌದಾ.
ಇದು ಇದು ಎಲ್ಲಾರು ತಿಳುವಳಿಕೆ, ಇದು ಎಲ್ಲರೂ ತಿಳ್ಕೊಳ್ಳಂತ ಮಾತದ.
ಹಾ ಹಾ ಹೌದು.
ಅವ್ರೇನ ಮಂದಿಗತೆ ಪ್ರಪಂಚ ಬಿಟ್ಟು ಗುಡ್ಡ ಗವಾರದಾಗ ಹೋಗಿ ಎಷ್ಟೋ ದಿವಸ ತಪಸ್ಸರಿ ಮಾಡಿಲ್ಲ ಮಾಳಿಂಗರಾಯ.
ಹಾ ಹೌದು. ಹಾ ಹಾ
ಮಾಳಿಂಗರಾಯ ಒಂದಲ್ಲ ಎರಡು ಹೆಂಡ್ರನಾಗಿ ಪ್ರಪಂಚೆಯನ್ನು ಮಾಡಿ ಹಗಲ ಇರಳು ಭಗವಂತನ ಸೇವೆಯನ್ನ, ಗುರು ಬೀರದೇವರ ಸೇವೆಯನ್ನ ಮಾಡಿ ಸಾಕ್ಷಾತ್ ಶಿವ ಪಾರ್ವತಿಯನ್ನ ಧರಣಿಗಿಳಿಸ್ಕೊಂಡನ ಮುತ್ಯ ಮಾಳಿಂಗರಾಯ.
ಆಗಿ ಹಾ ಮಾಡಿ ಹೌದ್ ಹೌದಾ.
ನಿನ್ನೆ ದಿವಸ ಕೋಟ್ಯಾನು ಕೋಟಿ ಜನ ಕೂಡಿತ್ತು ಮಾಳಿಂಗರಾಯ ಮುತ್ತನ ದರ್ಶನಕ್ಕಾಗಿ.
ಹಾ ಹಾ ಏನಾಗ್ಯದ್ರಿಪ್ಪ? ಹೌದು ಹೌದು, ಹುಲಜಂತಿಗೆ
ಅಂತ ಮಾಳಿಂಗರಾಯ ಮುತ್ತನ ಪವಿತ್ರ ಪಾದಕ್ಕೂ ಸುದ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಹೇಳಿ, ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಉತ್ನಾಳ ಗ್ರಾಮದಲ್ಲಿ ಹಿಂಬಾಗಿ ವಾಸಾಗಿರ್ತಕ್ಕಂಥ ನನ್ನಪ್ಪ ಭೀಮಾಶಂಕರ ಮುತ್ಯರ ಪವಿತ್ರ ಪಾದಗಳ ಸುದ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ನನ್ನಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಈ ಹಾಲಮತದ ದಾರಿಯನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ದಿವಂಗತ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸೊನಿಯಾಳ ಗ್ರಾಮದ ಹನುಮಂತರಾಯಗೌಡ ಬಿರಾದರ ಪವಿತ್ರ ಪಾದಕ್ಕೂ ಸುದ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ಪರಶುವಣ್ಣ ಇವತ್ತ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಈ ಪುಣ್ಯ ಭೂಮಿ ಆಕಳವಾಡಿ ಗ್ರಾಮದ ಅಡವಿ ಒಳಗ ಹಿಂಬಾಗಿ ವಾಸಾಗಿದ್ದಿರ್ತಕ್ಕಂಥ ಆದಿಶಕ್ತಿ ಜಗನ್ನ ಮಾತೆ, ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡುವಂತ ಲಕ್ಷ್ಮೀದೇವಿಯ ಪವಿತ್ರ ಪಾದಕ್ಕೂ ಸುದ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಲಕ್ಷ್ಮೀದೇವಿಯ ಒಂದು ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಎರಡು ಡೊಳ್ಳಿನ ಕಲಾಸಂಘಗಳನ್ನ ತಾವು ಕೂಡಿಸಿರಿ.
ಹೇಳಿ. ಹಾ ಯಾರಿಪ್ಪ? ಹಾ ಹಾ ಯಾವ ಊರಿಪ್ಪ? ಹಾ ಹೌದು ಹೌದು. ಹಾ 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 ಯಾರಿ ಸರ? ಹಾ ಹೌದ್ ಸಲ್ಲಿ ಸುತ್ತ ಏನಾಗ್ಯದ್ರಿ ಸರ? ಹಾ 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 ಯಾವೂರಿಪ್ಪ? ಹಾ ಹಾ ಯಾರಿ ಸರ? ಹಾ ಹೌದು. ಸಲ್ಲಿ ಸುತ್ತ ಹಾ ಹಾ ಏನ್ ಮಾಡ್ಯಾರಿಪ್ಪ? ಕುಡ್ಸ್ಯಾರಿ ಸರ. ಹಾ ಹಾ
ನಮ್ಮ ವಿಜಯಪುರ ಜಿಲ್ಲಾ ನೂತನ ಚಡಚಣ ತಾಲೂಕಿನ ಲಮಾಣಹಟ್ಟಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೂ ಕೂಡ ಒಂದು ಸಲ ನಮಸ್ಕಾರಗಳನ್ನು ಹೇಳಿ, ಬಹಳ ಹಿರಿಯ ಕಲಾವಿದರು ಈ ಊರಿಗೆ ಅವ್ರು ಇಷ್ಟೇ ಸಲ ಬಂದಾರ.
ಹಾ ಹಾ ಹೌದಾ, ಹೇಳಿ ಹೇಳಿ. ಹಾ ಹಾ ಹಾ
ಗುರುತಿಲ್ಲ ನಮಗ.
ಹೌದು ಹೌದ್ರಿಪ್ಪ.
ಈ ಜಾತ್ರೆ ಮಾಡ್ಲಕತ್ತಿ ಇಪ್ಪತ್ತೈದು ವರ್ಷ ಈಗ ತುಂಬಿ ಬಂದದ.
ಹಾ ಹೌದು. ಹಾ ಹಾ
ನಮ್ಮ ಮಹಾರಾಜರು ಬಹುತೇಕ ಅಲ್ಲಿ ಹಿಡ್ಕೊಂಡು ಹಂಗೆ ಕಾರ್ಯಕ್ರಮ ಮಾಡ್ಕೋತ
ಹೌದು ಹೌದು, ಇಲ್ಲಿಗೆ ಬಂದಿದ್ದಾಗ್ಯದ.
ಬಂದಾರ.
ಹಾ
ಒಳ್ಳೆ ಹಿರಿ ಜೀವಿಗಳ ಆ ನಮ್ಮ ಗುರುಗಳ ಜೋಡಿ ವಾದ ಮಾಡಿದವ್ರು ಅದಾರ.
ಹೌದು ಹೌದು ಹೌದು, ಗುರುಗಳ ಜೋಡಿ ವಾದ ಮಾಡ್ದವ್ರದಾರ.
ಅವ್ರಿಗಿಟ್ಟು ಸಲ ಹೊಳ್ಳಿ ಮಿಳ್ಳಿ ನಿಮ್ಮ ಊರಿಗೆ ನೀವು ಯಾಕೆ ಕರೆಸ್ತೀರಿ ಅಂತ ಕೇಳಿದ್ರೆ
ಹಾ ಯಾಕೆ ಕರ್ಸ್ಯಾರಿಪ್ಪ?
ನನ್ನ ಅನಿಸಿಕೆ ನಾ ಹೇಳ್ಬೇಕಾಗ್ತತಿ.
ಹಾ ಹಾ
ಅವ್ರನ್ನ ಹೊಳ್ಳಿ ಮಿಳ್ಳಿ ಅವ್ರ ಜೋಡಿ ಒಂದು ಹೊಸ ಮೇಳ ಹಾಕೋದು, ಅವ್ರನ್ನ ನಿಮ್ಮ ಊರಿಗೆ ನೀವು ಯಾಕೆ ಕರೆಸ್ತೀರಿ ಅಂತ ಕೇಳಿದ್ರೆ ಆ, ಇದೆಲ್ಲ ನಮ್ಮ ತಂದೆ ಬಳಗ ಭಾಳ ಚಂದ ಸಂಪು ಕೂತದ.
ಹಾ ಯಾಕೆ? ಹೌದು. ಹಾ ಹೌದಾ?
ಮಹಾರಾಜರು ಹೇಳಿದ್ರ ಅವರು,
ಹಾ ಏನಂತ ಹೇಳಿದ್ರಿಪ್ಪ?
ಚಿಕ್ಕ ಸಭಾ ಇತ್ತಂದ್ರ ಭಾಳ ಚೊಕ್ಕ ಇರ್ತದ ಅಂತ ಹೇಳ್ಯಾರ.
ಹೌದು ಹೌದಾ?
ಆ, ನೀವು ಚೊಕ್ಕದಿಂದ ಕೂತಿರ್ಕರೆ ತುಸು ಗಾದ್ಲ ಆಗ್ತೈತಿ.
ಹಾ ಹಾ ಅವ್ವಾರ್ದು
ಒಂದ್ ಜರ ತೋಟದಂದ ಕೂಡನ ಆ ಕಡೆ ಈ ಕಡೆ ಎಲ್ಲಾ ಮಂದಿ ಕೂಡಿರ್ತೈತಿ.
ಅವ್ವಾರ ಅಟ್ಟಿದ್ದಲ್ಲಿ ಇರುದಿರಿ ಅಲ್ಲಿ ಅವ್ರದು.
ಆಚೆ ಕಡೆ ಓಣ್ಯಾನ ಮಂದಿ, ಈಚೆ ಕಡೆ ಓಣ್ಯಾನ ಮಂದಿ, ಆ ತೋಟದ ಮಂದಿ, ಈ ತೋಟದ ಮಂದಿ ಎಲ್ಲರೂ ಕೂಡಿರ್ತೀರಿ.
ಹೌದಾ?
ಆ, ತಾವ್ ತಾವ್ ಮಾತಾಡ್ತಿರ್ತಾರ.
ಏನಂತ್ರಿಪ್ಪ?
ಆ, ಐತಂಗಿ ನಿಮ್ಮ ಮಾತು ನಿಮ್ಗೆ ಕಿಟಕಿಟಿ ಕೊಡ್ತಾಳೇನ ಹಿಂಗೆ ಮಾತಾಡ್ರಿ ಕರೆ ಅದನ್ನ ತುಸು ಸಾವಕಾಶ ಮಾತಾಡ್ರತ್ ಹೇಳಿ ಇನ್ನು ಭಾಳ ಮಾತಾಡುವಂಥ ವಿಶೇಷ ಇಲ್ಲ.
ಹಾ ಹಾ ಏನಿಲ್ಲ, ಮಾತಾಡ್ರಿ. ಹಾ ಇಲ್ಲ.
ಇದು ಆಕಳವಾಡಿ ಪವಿತ್ರ ಭೂಮಿ, ಆದಿಶಕ್ತಿ ಲಕ್ಷ್ಮೀದೇವಿ ಜಾತ್ರೆ ತಾವು ಭಾಳ ವಿಜೃಂಭಣೆಯಿಂದ ಮಾಡ್ಕೋತ ಬಂದಿರಿ.
ಹೌದು. ಹಾ ಮಾಡಕತ್ತೀರಿ. ಹೌದು.
ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಲಮಾಣಹಟ್ಟಿಯ ತುಕಾರಾಮ ಮಹಾರಾಜರು ಒಂದು ವಿಷಯ ಇಟ್ಟಾರ, ತಮಗೆಲ್ಲರಿಗೂ ಗುರ್ತದ.
ಹಾ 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 ಏನಿಟ್ಟಾರಿಪ್ಪ ವಿಷಯ?
ಇದೇ ವಿಷಯದ ಮೇಲೆ ಇವತ್ತು ಹೊತ್ತು ಮುಳುಗಲ್ತನ ಕಾರ್ಯಕ್ರಮ ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗ್ಯದ. ಹಾ ಹಾ
ಏನು ವಿಷಯ ಇಟ್ಟಾರಪ್ಪ ಅಂತ ಕೇಳಿದ್ರೆ, ಒಂದು ಜಗತ್ತದೊಳಗೆ ವಿದ್ಯಾ ಶ್ರೇಷ್ಠದು, ಏನ ಬುದ್ಧಿ ಶ್ರೇಷ್ಠದು, ಇವು ಎರಡು ವಿಷಯಗಳದಾವ.
ಏನಿಟ್ಟಾರಿ ಸರ ವಿಷಯ? ಹೌದು ಹೌದು, ಇನ್ನೊಂದು. ಹೌದಾ? ಹಾ ಹಾ
ಇಲ್ಲಿ ವಾದ ಹೆಂಗ ನಡಿಬೇಕಂತ ಕೇಳಿದ್ರ,
ಹ್ಯಾಂಗ್ ನಡಿಬೇಕಾಗ್ಯದ್ರಿಪ್ಪ ವಾದ?
ವಿದ್ಯಾದಿಂದ ಯಾರ್ಯಾರು ಮುಕ್ತಿಗೆ ಹೋಗ್ಯಾರ, ಯಾವ್ಯಾವ ಕೆಲಸಗಳ ಮಾಡ್ಯಾರ ಅನ್ನೋದು ಒಂದು ಪಾರ್ಟಿ ವಿದ್ಯೆ ಹಿಡಿದವ್ರು ಹೇಳೋದದ.
ಹೌದು ಹೌದು ಹೌದು.
ಇನ್ನು ವಿದ್ಯಾ ಇಲ್ಲಾರ್ದನೆ ವಿದ್ಯಾ ಇಲ್ಲಾರ್ದನೆ ತನ್ನ ಬುದ್ಧಿಲಿಂದ ಯಾರ್ಯಾರ ಮುಕ್ತಿ ಆಗ್ಯಾರ, ಯಾರ್ಯಾರು ಒಳ್ಳೆ ಕೆಲಸಗಳನ್ನ ಮಾಡ್ಯಾರ ಅನ್ನೋದು ಈ ಬುದ್ಧಿ ಹಿಡಿದವ್ರ ವಿಷಯ ಮಾತಾಡೋದದ.
ಹಾ ಹಾ ಬುದ್ಧಿಲಿಂದ ಹಾ ಹಾ ಹೇಳುದದ ಹಾ ಹಾ
ಭಾಳ ಒಳ್ಳೆ ಕಲಾವಿದರು ಅದಾರ ಅವರು.
ಹೌದು ಹೌದು.
ಅವರ ಜೊತೆಯಲ್ಲಿ ನಾವು ಕಾರ್ಯಕ್ರಮ ಮಾಡ್ಲತ್ತಿದ್ದೇವೆ. ಪುಣ್ಯಾತ್ಮರ, ಯಾನೋ ಒಂದು ಸಣ್ಣ ಹುಡುಗ ಆ ನಿಮ್ಮ ಆಕಳವಾಡಿ ಗ್ರಾಮಕ್ಕೆ ನಮ್ಮನ್ನು ಎರಡನೇ ಸಲ ಕರೆಸಿರಿ, ಯಾನಾರೇ ಮಾಡಿ ಮಹಾರಾಜನ ಕೂಡ ಟೀಕಾ ಆಗ್ತಾನ ಅಂತ ಹೇಳಿ ನಮ್ಮ ಕೂಡ ತಂದು ಇವ್ರನ್ನ ಕೊಳ ಕಟ್ಟಿರಿ.
ಹಾ ಹಾ ಹೌದು. ಕೊಳ ಕಟ್ಟಿರಿ, ಹಾ ಹಾ
ಇವತ್ತು ನನ್ನ ಪಾಲಿಗೆ ಯಾವಾದ ವಿಷಯ ಇರ್ಲಿಪ್ಪ ಅಂತ ಕೇಳಿದ್ರ,
ಹಾ ಹಾ ಯಾವಾಗ ಹಿಡಿಬೇಕಂದ್ರಿ ಸರ?
ವಿದ್ಯೆ ಅನ್ನೋದೇ ನನ್ನ ಪಾಲಿಗೆ ವಾದ ಇವತ್ತ ಇರ್ಲಿ, ಬುದ್ಧಿ ಅನ್ನೋದು ನಮ್ಮ ಮಹಾರಾಜರ ಪಾಲಿಗೆ ಇರ್ಲಿ.
ಹಾ ಹಾ ಹೌದಾ? ಹಾ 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 ಹಾ
ಅದಕ್ಕೆ ಹೇಳ್ತಾರ ಮಹಾತ್ಮರು,
ಏನಂತ್ರಿಪ್ಪ?
ವಿದ್ಯೆ ಇಲ್ಲದ ಮುಖವು ವಿದ್ಯೆ ಇಲ್ಲದ ಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂದಾರ ಅವರು.
ಹಾ ಹಾ. ವಿದ್ಯೆ ಇಲ್ಲದ ಮುಖವು.
ಏನ್ ಹೇಳ್ಯಾರ ಅವರು?
ಹಾ, ಏನ್ ಹೇಳ್ಯಾರಿಪ್ಪ?
ವಿದ್ಯೆ ಇಲ್ಲದ ಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂತ ಹೇಳ್ಯಾರ. ಮೊದಲು ಮನುಷ್ಯಗೆ ಏನ್ ಬೇಕಂತ ಕೇಳಿದ್ರ ವಿದ್ಯಾ ಬೇಕ.
ಹಾ ಹಾ. ಹೌದ್ ಹೌದ.
ವಿದ್ಯಾ ಇರ್ಲಿಕ್ಕಂದ್ರ ಅವನಲ್ಲಿ ಏನೂ ಕೆಲಸ ಕೊಡ್ಲಾಕ ಸಾಧ್ಯನೇ ಇಲ್ಲ.
ಸಾಧ್ಯವಿಲ್ಲ.
ಹ?
ಹಾ
ವಿದ್ಯೆ ಅಂದ್ರೆ ಜಗತ್ತದಾಗ ಹೆಂಗದತ್ತ ಕೇಳಿದ್ರ
ಹಾ ಹಾ. ಹೆಂಗದ್ರಿಪ್ಪ?
ಕೃಷ್ಣ ಪರಮಾತ್ಮ ಕೃಷ್ಣ ಪರಮಾತ್ಮ ಸಾಂದೀಪ ಮುನಿ ಗುರುವಿನ ಬಲ್ಲಿ ವಿದ್ಯಾ ಕಲಿತ.
ಹಾ ಹಾ. ಹಾ ಹಾ. ಹೌದಾ?
ಯಾರು?
ಸಾಂದೀಪ ಮುನಿ ಬಲ್ಲಿ.
ಸಾಂದೀಪ ಮುನಿ ಗುರುವಿನ ಬಲ್ಲಿ ವಿದ್ಯಾ ಕಲಿತ ಯಾರು? ಕೃಷ್ಣ ಪರಮಾತ್ಮ.
ಹೌದು ಹೌದು.
ಅವಾಗ ವಿದ್ಯಾ ಕಲಿತು ಗುರುವಿಗೆ ಕೇಳ್ತಾನ, ಗುರುವೇ ನಾ ಎಲ್ಲ ವಿದ್ಯಾದೊಳಗ ಪ್ರವೀಣದಾಗಿದ್ದಿ, ಪ್ರವೀಣ ಆಗಿ ನಿನ್ನ ಕೈಯಾಗ ನಾ ವಿದ್ಯಾ ಕಲ್ತೀನು, ಗುರು ಕಾಣಿಕೆ ಅಂತ ಹೇಳಿ ನಾ ನಿನಗೆ ಏನು ಕೊಡ್ಲಿ ಹೇಳಂದ.
ಹಾ. ಏನಂತ್ರಿಪ್ಪ? ಹಾ. ಹಾ ಹಾ. ಹಾ ಹಾ. ಹೌದು ಹೌದು, ಗುರು ಕಾಣಿಕೆ.
ಗುರು ಕಾಣಿಕೆ ನಿನಗೆ ನಾ ಏನು ಕೊಡ್ಲಿ ಅಂದ ಕೂಡಲೇ ಅವಾಗ ಸಾಂದೀಪ್ ಮುನಿ ಗುರು ಅಂದ, ಖರೆ ನೀ ಯಾನು ಗುರು ಕಾಣಿಕೆ ಕೊಡಂವಿದ್ದೆ ಅಂದ್ರ ಮನ್ಯಾಗ ಗುರುತಾ ಎದಾಳ, ಆ ತಾಯಿ ಏನು ಕೇಳ್ತಾಳ ಅದನ್ನು ಕೊಡು ಅಂದ.
ಹಾ, ಏನಂತಾನ್ರಿ ಸರ? ಹೌದು. ಹಾ ಹಾ. ಹೌದು ಹೌದು.
ಅವಾಗ ಮನೆಗೆ ಹೋದ ಕೃಷ್ಣ ಪರಮಾತ್ಮ ಹೋಗಿ ಕೇಳ್ತಾನ, ತಾಯಿ ನಾ ಗುರು ಕಾಣಿಕೆ ಕೊಡವದಿನು, ನಾ ಏನು ಕೊಡ್ಲೆ ತಿಳ್ಕೊಂಡ ಕೇಳ್ದ.
ಹಾ ಹಾ. ಏನಂತ ಕೇಳ್ತಾನ್ರಿಪ್ಪ? ಹೌದು. ಹಾ ಹಾ ಹಾ.
ಅವಾಗ ಸಾಂದೀಪ ಮುನಿ ಹಾಣತ್ ಹೇಳ್ತಾಳ,
ಹಾ, ಏನಂತ ಹೇಳ್ತಾಳ್ರಿಪ್ಪ?
ಯಪ್ಪ ನಮಗ ಇರ್ಲಾಕ ಒಂದೇ ಮಗ ಇತ್ತು, ಆ ಮಗ ಸಮುದ್ರ ಪಾಲಾಗಿ ಹೋಗ್ಯದ, ಆ ಮಗ ಸಮುದ್ರ ಪಾಲಾಗಿ ಹೋಗ್ಯದ.
ಹೌದು. ಹಾ ಹಾ ಹಾ. ಸಮುದ್ರ ಪಾಲಾಗಿ ಹೋಗ್ಯದ. ಹಾ ಹಾ.
ನಿನ್ನ ಬಲ್ಲಿ ಯಾನರ ವಿದ್ಯೆ ಇತ್ತಂದ್ರ ನಮಗ ಗುರುದಕ್ಷಿಣೆ ನೀ ಕೊಡ್ಬೇಕಾಗಿತ್ತಂದ್ರ ನಿನ್ನ ವಿದ್ಯಾದಿಂದ ನಮ್ಮ ಮಗನ ಹೊಳ್ಳಿ ತಂದು ಕೊಡು ಅಂದಳು.
ಹೌದು. ಹಾ ಹಾ. ಹೌದು ಹೌದಾ.
ಸಾಂದೀಪ ಮುನಿ ಹಾಣ್ತಿ ನನ್ನ ಮಗನ ಹೊಳ್ಳಿ ತಂದು ಕೊಡು ಅಂದಳು.
ಹಾ ಹಾ. ಹಾ ಹಾ ಹಾ.
ಅವಾಗ ಶ್ರೀಕೃಷ್ಣ ಪರಮಾತ್ಮ ತನ್ನ ವಿದ್ಯಾದಿಂದ ಕಳ್ಕೊಂಡು ಹೋಗಿರ್ತಕ್ಕಂಥ ಗುರು ಸಾಂದೀಪ ಮುನಿ ಮಗನ ಹೊಳ್ಳಿ ತಂದು ಅವನ ತಾಯಿ ಕೈ ಒಳಗೆ ಕೊಟ್ಟನ.
ಹಾ. ಹೌದು. ಹಾ.
ಜಗತ್ತದೊಳಗ ವಿದ್ಯಾಶ್ರೇಷ್ಠದ ಪುಣ್ಯಾತ್ಮರ, ಜಗತ್ತದೊಳಗ ವಿದ್ಯಾಶ್ರೇಷ್ಠದ.
ಹೌದು ಹೌದು, ವಿದ್ಯಾ ಶ್ರೇಷ್ಠ ಅದ.
ಇನ್ನ ಯೋಗಿನಾದ ಅಮೋಘಸಿದ್ಧ ಮುತ್ಯ ಕೈಲಾಸ ಬಿಟ್ಟ ಮರ್ತ್ಯ ಮಂಡಲಕ್ಕೆ ಬರುವ ಹೊತ್ನ್ಯಾಗ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಮಳಿ ಕೀಲ ಬೆಳಿ ಕೀಲ ಮುಂದ ನಂದಿ ಮಾಡ್ಕೊಂಡು ಹಿಂದ ತಂದಿ ಮಾಡ್ಕೊಂಡ ಬೈಲಭೂತಾಳ ಸಿದ್ಧನ ಬಗಲಾಗ ಕರ್ಕೊಂಡು ಅಮೋಘಸಿದ್ಧ ಮರ್ತ್ಯ ಮಂಡಲಕ್ಕೆ ಇಳಿದ ಬಂದ.
ಹಾ. ಹಾ ಹಾ ಹಾ. ಹಾ. ಹೌದು. ಹಾ ಹಾ.
ನಡಹಟ್ಟಿ ನಾಗರಾಗೌಡನ ಮಗಳಾಗಿರ್ತಕ್ಕಂಥ ಪದ್ಮಾವತಿನ ಅಮೋಘಸಿದ್ಧ ಮದುವೆಯಾದ.
ಹೌದು.
ಅಮೋಘಸಿದ್ಧ ನಾಲ್ಕು ಮಂದಿ ವರಿಯನ ಮಕ್ಕಳು, ಔದು ಸಿದ್ಧ, ಬಿಳಿಯಾಣ ಸಿದ್ಧ, ಸಾಮಣ ಮುತ್ಯ, ಕನ್ನ ಮುತ್ಯ, ಒಬ್ಬಕ್ಕಿ ಹೆಣ್ಣು ಮಗಳು ರೆಬಕಾದೇವಿ.
ಹಾ ಹಾ. ಯಾರ್ಯಾರಿಪ್ಪ? ಹೌದು. ರೇವಕಾದೇವಿ.
ಇನ್ನು ಮೂರು ಮಂದಿ ಪುಣ್ಯದ ಮಕ್ಕಳು ಯಾರು?
ಹಾ ಹಾ. ಅವ್ರು ಯಾರ್ಯಾರಿಪ್ಪ?
ತೇರ್ವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ, ಡೋಣಜ ಮಾಸಿದ್ದಪ್ಪ, ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದಾ?
ಈ ಮೂರು ಮಂದಿ ಪುಣ್ಯದ ಮಕ್ಕಳ ಒಳಗ ಅಣ್ಣ ಮಾಧುಲಿಂಗ, ಅಣ್ಣ ಮಾಧುಲಿಂಗ ಅರಕೇರಿ ಪಟ್ಟಣ ರಥದ ಮನಿ ಒಳಗ ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧಗ ಏನು ಕಲಿಸ್ತಿದ್ದ?
ಹಾ ಹಾ. ಹಾ. ಹೌದು
ವಿದ್ಯಾ ಕಲಿಸ್ತಿದ್ದ.
ಹೌದು ಹೌದು, ವಿದ್ಯಾ ಕಲಿಸ್ತಿದ್ದ.
ನಿಮ್ ನಿಮ್ಗೆಲ್ಲರಿಗೂ ಗುರುತಿದ್ದಂತ ವಿಷಯ ಅದ.
ಹಾ ಹಾ.
ಹೌದು ಸಿದ್ಧ ಬಿಳಿಯಾಣ ಸಿದ್ಧಗ ಅರಕೇರಿ ಪಟ್ಟಣ ರಥದ ಮನಿ ಒಳಗ ಅಣ್ಣ ಮಾಧುಲಿಂಗ ವಿದ್ಯಾ ಕಲಿಸ್ತಿದ್ದ.
ಹಾ ಹಾ.
ಎಲ್ಲಾ ವಿದ್ಯಾದೊಳಗ ಪ್ರವೀಣರಾದ್ರು ಯಾರು? ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ.
ಹೌದು.
ಎಲ್ಲಾ ವಿದ್ಯಾದೊಳಗ ಪ್ರವೀಣರಾಗಿ ಅವಾಗ ತಾಯಿ ಪದ್ಮಾವತಿಗತ್ತಾರ, ಯವ್ವ ನಾವೆಲ್ಲ ವಿದ್ಯಾದೊಳಗ ಪ್ರವೀಣರಾಗಿದ್ದೆವು, ನಾವು ನಾಡ ದೇಶ ನೋಡಿ ಬರ್ತೀವಿ, ನಮ್ಮ ನಾಡ ದೇಶ ಸ್ವಾಧೀನ ಆಗಂಗ ಆಶೀರ್ವಾದ ಮಾಡಂದ್ರ ತಾಯಿನಳ ಪದ್ಮಾವತಿಗೆ.
ಹಾ. ಏನಂತಾಳ್ರಿಪ್ಪ? ಹೌದು. ಹಾ ಹಾ.
ಅವಾಗ ಪದ್ಮಾವತಿ ಅತ್ತಾಳ, ಯಪ್ಪ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ನಿಮ್ಮ ತಂದೆ ಅದಾನ, ನಿಮ್ಮ ತಂದೆ ಆಶೀರ್ವಾದ ಪಡ್ಕೊಂಡು ಹೋದ್ರಿಪ್ಪ ಅಂತಂದ್ರೆ ನಿಮಗ ನಾಡು ಸ್ವಾಧೀನ ಆಗ್ತದ, ಇರ್ಲಿಕ್ಕ ನಿಮ್ಮ ನಾಡು ಸ್ವಾಧೀನ ಆಗುದಿಲ್ಲ, ಮುಮ್ಮೆಟ್ಟಿ ಗುಡ್ಡಕ್ಕೆ ಹೋಗ್ರಿ ಅಂದಳು.
ಏನಂತಾಳ್ರಿಪ್ಪ ಪದ್ಮಾವತಿ? ಹಾ ಹಾ. ಹೌದು ಹೌದಾ.
ಅವಾಗ ತಾಯಿಗೆ ನಮಸ್ಕಾರ ಮಾಡಿ ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ ಎದ್ದು ಮುಮ್ಮೆಟ್ಟಿ ಗುಡ್ಡಕ್ಕೆ ಬರ್ತಾರ.
ಹಾ ಹಾ. ಹಾ ಹಾ.
ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ಮುತ್ತೆ ಅಮೋಘಸಿದ್ಧಗ ನಮಸ್ಕಾರ ಮಾಡಿ ಅತ್ತಾರ, ಯಪ್ಪ ನಾವು ಎಲ್ಲಾ ವಿದ್ಯಾದೊಳಗೆ ಪ್ರವೀಣರಾಗಿದ್ದೆವು, ನಾವು ನಾಡ ದೇಶ ನೋಡಿ ಬರ್ತೀವು, ನಮ್ಗೆ ನಾಡ ದೇಶ ಸ್ವಾಧೀನ ಆಗಂಗ ಆಶೀರ್ವಾದ ಮಾಡ ತಿಳ್ಕೊಂಡು ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ ಕೇಳ್ದಕ್ಕರ ಅಮೋಘಸಿದ್ಧ ಮತ್ತೆ ಹೇಳ್ತಾನ, ನಿಮಗೆ ಹಿಂಗ ಹೋದ್ರೆ ನಿಮ್ಗೆ ನಾಡು ಸ್ವಾಧೀನ ಆಗುದಿಲ್ಲ, ಮಕನಾಪುರದಾಗ ಗುರು ಅದಾನ, ಗುರುವಿನ ಆಶೀರ್ವಾದ ಪಡ್ಕೊಂಡು ಬರ್ರಿ ಅಂದ ಕೂಡಲೇ ಹೌದು ಸಿದ್ಧ ಬಿಳಿಯಾಣ ಸಿದ್ಧ ಮಕನಾಪುರಕ್ಕೆ ಹೋಗಿ ಗುರು ಸೋಮಲಿಂಗಿಗೆ ನಮಸ್ಕಾರ ಮಾಡಿ ಕೇಳ್ತಾರಪ್ಪ, ನಾವು ನಾಡ ದೇಶ ಸ್ವಾಧೀನ ಆಗಂಗ ನೀ ಆಶೀರ್ವಾದ ಮಾಡಂದ್ರು.
ಏನಂತಾರಿಪ್ಪ? ಹೌದು ಹೌದ. ಹಾ. ಹಾ ಹಾ. ಹಾ, ಏನಂತ ಹೇಳ್ತಾನ್ರಿಪ್ಪ? ಹಾ ಹಾ. ಹೌದು. ಹಾ ಹಾ. ಹಾ ಹಾ. ಹಾ.
ಅವಾಗ ಗುರು ಸೋಮಲಿಂಗ ಎತ್ತಿ ಹಸ್ತಿಟ್ಟು ಹೇಳ್ತಾನ, ನಿಮಗ ನಾಡ ಸ್ವಾಧೀನ ಆಗ್ತದ, ಖರೆ ಹಿಂಗೆ ನೀವು ಹೋಗ್ಬ್ಯಾಡ್ರಿ, ಪರ್ತ ಮುಮ್ಮೆಟ್ಟಿ ಗುಡ್ಡಕ್ಕೆ ಹೋಗಿ ನಿಮ್ಮ ತಂದೆ ಆಶೀರ್ವಾದ ಪಡ್ಕೊಂಡು ಹೋಗ್ರಿ ಅಂದ ಕೂಡಲೇ ಹೌದು ಸಿದ್ಧ ಬಿಳಿಯಾಣ ಸಿದ್ಧ ಹೊಳ್ಳಿ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ತಂದೆಗೆ ನಮಸ್ಕಾರ ಮಾಡ್ತಾರ.
ಏನಂತ ಹೇಳ್ತಾನ್ರಿಪ್ಪ? ಹಾ ಹಾ. ಹಾ ಹಾ. ಹೌದು. ಹಾ ಹಾ. ಹಾ.
ಅವಾಗ ತಂದೆ ಅಮೋಘಸಿದ್ಧ ನಿಮಗ ನಾಡ ಕೈವಶ ಆಗಲಿ, ಖರೆ ಒಂದು ಬುದ್ಧಿ ಮಾತು ಹೇಳ್ದ ಅಮೋಘಸಿದ್ಧ ಮುತ್ಯ, ನೀವೆಲ್ಲಾ ಕಾಟ ತೆಗಿಬೇಕ, ವಿದ್ಯಾ ಮತ್ತು ಬುದ್ಧಿ.
ಹಾ. ಹೌದು. ಬುದ್ಧಿ ಮಾತ. ಹಾ ಹಾ. ಹೌದು, ವಿದ್ಯಾ ಮತ್ತು ಬುದ್ಧಿ.
ಅಮೋಘಸಿದ್ಧ ಮುತ್ಯ ಬುದ್ಧಿ ಮಾತು ಏನ್ ಹೇಳ್ದ ಮಕ್ಕಳಿಗೆ, ಹೌದು ಸಿದ್ಧಗ ಬಿಳಿಯಾಣ ಸಿದ್ಧಗ, ಎಲ್ಲಾ ಕಡೆ ಹೋಗ್ರಿ, ಖರೆ ಶಾರ್ ಪಟ್ಟಣಕ್ಕೆ ಒಟ್ಟ ಹೋಗ್ಬ್ಯಾಡ್ರಿ ಅಂತೇಳಿ ಬುದ್ಧಿ ಮಾತು ಹೇಳ್ದ.
ಹಾ, ಏನ್ ಹೇಳ್ತಾನ್ರಿಪ್ಪ? ಹೌದು. ಹೌದು ಹೌದು, ಶಾರ್ ಪಟ್ಟಣಕ್ಕ.
ಎಲ್ಲಾ ಕಡೆ ಹೋಗ್ರಿ, ಒಟ್ಟ ಶಾರ್ ಪಟ್ಟಣಕ್ಕೆ ಹೋಗ್ಬೇಡ್ರಿ ಅಂತ ತಿಳ್ಕೊಂಡು ಅಮೋಘಸಿದ್ಧ ಮುತ್ಯ ಬುದ್ಧಿ ಮಾತು ಹೇಳ್ದ.
ಹಾ ಹಾ.
ಅವತಾರ ಪುರುಷ ಇದ್ದ ಹೌದು ಸಿದ್ಧ.
ಹಾ.
ಯಾವಾಗ ನಮ್ಮ ತಂದೆ ಶಾರ್ ಪಟ್ಟಣಕ್ಕೆ ಹೋಗ್ಬೇಡ್ರಿ ಅಂದಾನಂದ್ರ ನಮ್ಮಲ್ಲಿ ಎಂತ ವಿದ್ಯೆ ಅದನ್ನು ನಾವು ತೋರಿಸ್ಬೇಕಾಗ್ತದ, ತಂದೆ ಮಾತು ಕೇಳೋದು ಬೇಡ, ಶಾರ್ ಪಟ್ಟಣಕ್ಕೆ ಹೋಗೇ ತೀರ್ತೀನಿ ತಿಳ್ಕೊಂಡು ಹೌದು ಸಿದ್ಧ ನಿತ್ತ.
ಹೌದು ಹೌದ. ಹಾ ಹಾ. ಹೌದು ಹೌದಾ.
ತಂದೆ ಬುದ್ಧಿ ಮಾತು ಹೇಳಿದ್ದ,
ಹಾ ಹಾ, ಬುದ್ಧಿ ಮಾತು ಹೇಳಿದ್ದ.
ಶಾರ್ ಪಟ್ಟಣಕ್ಕೆ ಹೋಗ್ಬೇಡ್ರಿ ಅಂದ.
ಹಾ ಹಾ.
ತಂದೆ ಮಾತು ಮೀರಿ ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ ಶಾರ್ ಪಟ್ಟಣಕ್ಕೆ ಮುದ್ದಾಮ ಆದ್ರು.
ಹಾ ಹಾ. ಹೌದು.
ಅವಾಗ ಶಾರ್ ಪಟ್ಟಣಕ್ಕೆ ಮುಳ್ಳಾಗಸಿತ್ತು, ಉಕ್ಕಿನ ಕೀಲಿ ಹಾಕಿತ್ತು.
ಹಾ ಹಾ. ಹೌದು.
ತಂದೆ ಧ್ಯಾನ ಮಾಡಿ ಗುರುವಿನ ಧ್ಯಾನ ಮಾಡಿ ಭಂಡಾರ ಹೊಡೆದ್ರು ಉಕ್ಕಿನ ಕೀಲಿ ಸೆಳೆದು ಬಿತ್ತು.
ಹೌದು ಹೌದಾ.
ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ ಒಳಗೆ ಹೋಗಿ ಕೂತ್ರು. ಸಲ್ಲ ಹೈದು ಗಿಡದ ಬುಡಕ ಜಾಡಿ ಹಾಸಿ ಕಂಬಳಿ ಹಾಸಿ ಕೂತ್ರು.
ಹಾ ಹಾ. ಹಾ ಹಾ.
ಹೌದು ಸಿದ್ಧ ಬಿಳಿಯಾಣ ಸಿದ್ಧ ಕೂತ ಜಾಗ ಕೂತ ಜಾಗದೊಳಗೆ ಸಲ್ಲ ಹಾಯ್ದ ಗಿಡ ಚಿಗಿತು, ಹಾಳ ಬಾವಿತ್ತು, ಹಾಳ ಬಾವಿ ತುಂಬಿ ಹರಿಲಾಕತ್ತು.
ಸಿಗಿತ್ತು. ಹಾ ಹಾ. ಹೌದು ಹೌದು.
ಅವಾಗ ಹೂಗಾರ ಮುದ್ದವ ಶೇಖ್ ಸೈದರಿಗೆ ಹೂ ಮುಡಿಸಲಾಕ ಹೂ ಹರಿಲಾಕ ಬಂದ್ರು.
ಹಾ ಹಾ.
ಸಲ್ಲ ಹಾಯ್ದ ಗಿಡ ಚಿಗಿತಿತ್ತು, ಹಾಳ ಬಾವಿ ತುಂಬಿ ಹರಿಲಾತಿತ್ತು.
ಹೌದು ಹೌದ.
ಅವಾಗ ನೋಡಿ ಗಾಬರಿಯಾಗಿ ಹೂಗಾರ ಮುದ್ದ ಹೊಳ್ಳಿ ಹೋಗಿ ಶೇಖ್ ಸೈದ್ರಿಗೆ ಹೇಳ್ತಾಳ, ಯಪ್ಪ ಯಾವ ನಾಡದವರು ಯಾವ ದೇಶದವರು ಗುರ್ತಿಲ್ಲ, ಸಲ್ಲ ಹಾಯ್ದ ಗಿಡದ ಬುಡಕು ಕೂತಾರ, ಸಲ್ಲ ಹಾಯ್ದ ಗಿಡ ಸಿಗುತ್ತದ, ಹಾಳ ಬಾಯಿ ತುಂಬಿ ಹರಿಲಾಕತ್ತದ, ಅಂತವ್ರು ಬಂದು ನಮ್ಮಲ್ಲಿ ಕೂತಾರ ಅಂದ ಕೂಡಲೇ ಅವಾಗ ಶೇಖ್ ಸೈದ್ರು ಹೇಳ್ತಾರ, ಅವ ಎಂತ ವದಾನ ಅವ್ರನ್ನ ನೋಡ್ಬೇಕಾಗ್ತದ, ಈ ಸದ್ದು ನೀವು ಕರ್ಕೊಂಡು ಬರ್ರಿ ಅಂದ್ರು ಶೇಖ್ ಸೈದರು.
ಏನಂತ ಹೇಳ್ತಾರ ಹೋಯಪ್ಪ? ಹೌದು ಹೌದ. ಹಾ ಹಾ. ಹಾ ಹಾ. ಹಾ ಹಾ. ಏನಂತ್ರಿಪ್ಪ? ಹಾ ಹಾ. ಹೌದು.
ಅವಾಗ ಹೊಳ್ಳಿ ಬಂದವ್ರನ್ನ ಔದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧನ ಕರ್ಕೊಂಡು ಹೋದ್ರು.
ಹಾ.
ಅವಾಗ ಶೇಖ್ ಸೈದ್ರ ತಾರ, ಸೆಲ್ಲ ಹಾಯ್ದ ಗಿಡ ಸಿಗ್ತದತ್ತ, ಹಾಳ ಬಾಯಿ ತುಂಬಿ ಹರಿದತ್ತ, ಅಂತ ತಾಕಾತ ಅಂತ ವಿದ್ಯಾ ನಿಂಬಲ್ಲಿ ಇತ್ತಂದ್ರ ನಮ್ಮ ಜೋಡಿ ಆಟ ಆಡ್ಲಾಕ ತಯಾರದಿರಿ ಅಂತ ಕೇಳಿದ್ರು.
ಹಾ, ಏನಂತ್ರಿಪ್ಪ? ಹಾ ಹಾ. ಹೌದು. ಹಾ ಹಾ. ಹೌದು ಹೌದಾ.
ಅವಾಗ ತಡ ಮಾಡ್ಲಿಲ್ಲ ಔದು ಸಿದ್ಧ, ನಾವು ತಯಾರದೀವಿ ಆಟ ಆಡ್ಲಕ್ಕಂದ.
ಹಾ. ಹೌದು.
ಪಗಡಿ ಆಟ ಹೂಡಿದ್ರು. ಪಗಡಿ ಆಟದಾಗ ಔದು ಸಿದ್ಧ ಬಿಳಿ ಸಿದ್ಧ ಆ ವಿದ್ಯಾದೊಳಗ ಗೆದ್ರು.
ಹೌದಾ.
ಲಾಲ್ ಭಾಗದ ಆಟ ಹೂಡಿದ್ರು, ಅದ್ರಾಗ ಔದು ಸಿದ್ಧ ಬಿಳಿ ಸಿದ್ಧ ಗೆದ್ರು.
ಹೌದು.
ಚೂಜಿ ಮ್ಯಾಲ ಅಡಿಕೆ ಇಟ್ಟ ಅಡಿಕೆ ಮ್ಯಾಲ ನಿತ್ತ ಆಡೋದು ಅಂತ ವಿದ್ಯಾದೊಳಗೆ ಎಲ್ಲ ವಿದ್ಯಾದೊಳಗ ಔದು ಸಿದ್ಧ ಬಿಳಿ ಸಿದ್ಧ ಗೆದ್ರು.
ಗೆದ್ರು. ಹಾ ಹಾ.
ಅವಾಗ ಶೇಖ್ ಸೈದ್ರಂದ್ರು, ನೀವು ಬಹಳ ವಿದ್ಯಾವಂತರದಿರಿ, ನಿಮ್ಮ ತಂದೆ ಅಂತ ಇದ್ದಿರ್ಬೇಕ, ನಿಮ್ಮ ಗುರುನಾಥ ಅಂತ ಇದ್ದಿರ್ಬೇಕ, ಅವನ್ನ ನಮಗ ತೋರಿಸು, ನಾವು ನಿನ್ನ ಬೆನ್ನ ಹತ್ತಿ ಬರ್ತೇವೆ ತಿಳ್ಕೊಂಡು ಶೇಖ್ ಸೈದ್ರಂದ್ರು.
ಏನಂತಾರಿಪ್ಪ? ಹಾ ಹಾ. ಹಾ ಹಾ.
ಆಯ್ತು ಬರ್ರಿ ಅಂದ್ರು ಔದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ.
ಬಿಳಿ ಅಳಿಸಿದ್ದ.
ಅಟ್ರ ಒಳಗ ಪಾಗಾದೊಳಗ ಒಂದು ಗಂಡ ಒಂದು ಹೆಣ್ಣು ಎರಡು ಕುದುರೆಗಳಿದ್ದು.
ಹಾ. ಹೌದು ಹೌದು.
ಅವಾಗ ಶೇಖ್ ಸೈದ್ರ ಕೇಳ್ತಾರ, ಹೆಣ್ಣು ಕುದುರೆ ಈಲಾಕಾಗಿತ್ತು, ಈ ಹೆಣ್ಣು ಕುದುರೆ ಹೊಟ್ಯಾಗ ಮರಿ ಏನದತ್ತ ಕೇಳಿದ್ರು.
ಹಾ ಹಾ. ಏನಂತ್ರಿಪ್ಪ? ಹಾ ಹಾ ಹಾ. ಹೌದಾ?
ಅಂದ್ರೆ ಗಂಡದೋ ಏನ್ ಹೆಣ್ಣದತ್ತ ಕೇಳಿದ್ರು.
ಹೆಣ್ಣದು.
ಅವಾಗ ಔದು ಸಿದ್ಧ ಅಂದ, ಹೆಣ್ಣು ಕುದುರೆ ಹೊಟ್ಯಾಗ ಮರಿನೇ ಇಲ್ಲ.
ಹಾ, ಏನಂತಾನ್ರಿಪ್ಪ? ಹೌದಾ?
ನೋಡ್ರಿ ಇಲ್ಲಿ ಇಲ್ಲಿ ವಿದ್ಯಾ ಪರೀಕ್ಷೆ ಮಾಡೋದದ.
ಹಾ ಹಾ ಹಾ.
ಹೆಣ್ಣು ಕುದುರೆ ಹೊಟ್ಯಾಗ ಮರಿನೇ ಇಲ್ಲ, ಗಂಡು ಕುದುರೆ ಹೊಟ್ಯಾಗ ಪಂಚ ಕಲ್ಯಾಣಿ ಮರಿ ಅದಂದ.
ಹಾ. ಗಂಡ ಕುದುರೆ ಹೊಟ್ಯಾಗ.
ಅವಾಗ ಶೇಖ್ ಸೈದ್ರಂದ್ರು, ಈ ಮಕ್ಕಳು ಅಂತೂ ವಿದ್ಯಾ ಕಲ್ತು ಬಂದು ಆ ವಿದ್ಯಾದಾಗ ಪ್ರವೀಣರಾಗಿ ಕಡ್ಯಾಕ ಆಗ್ತಾರ ಕರೆ, ಇದ್ರಾಗ ಈ ಮಕ್ಕಳು ಹೆಂಗ ಕಡ್ಯಾಕ ಆಗ್ತಾರಂದ್ರ ಅವ್ರು ಶೇಖ್ ಸೈದ್ರು.
ಹಾ ಹಾ ಹಾ. ಹೌದು ಹೌದಾ.
ಹೆಣ್ಣು ಕುದುರೆ ಹೊಟ್ಯಾಗ ಮರಿ ಇಲ್ಲ, ಬರೀ ಮೇವಾ ನೀರನ್ನ ತುಂಬ್ಯದ, ಗಂಡು ಕುದುರೆ ಹೊಟ್ಯಾಗ ಪಂಚ ಕಲ್ಯಾಣ ಮರಿ ಅದಂದಾರ, ಎಲ್ಲಾ ವಿದ್ಯಾದಾಗ ಗೆದ್ದಾರ, ಇದ್ರಾಗ ಇವ್ರ ಮಕ್ಕಳು ಗೆದ್ರಂದ್ರು.
ಹಾ ಹಾ. ಸಿಕ್ಕೊಂಡು ಬಿದ್ರು.
ಶೇಖ್ ಸೈದ್ರ ಆಗಿಂದಾಗ ತಡ ಮಾಡ್ಲಿಲ್ಲ, ನಾಲ್ಕಾಳ್ ಹಚ್ಚಿ ಹೆಣ್ಣು ಕುದುರೆ ಹೊಟ್ಟಿ ಸೀಳಿ ನೋಡ್ತಾರ, ಬರೇ ಮೇವಾ ನೀರನೇ ತುಂಬಿತ್ತು.
ಹಾ ಹಾ. ಹೌದು ಹೌದು. ಆಗಿಂದಾಗ ಕುದುರೆ ಹೊಟ್ಟಿ ಕೊಯ್ದರು.
ಗಂಡು ಕುದುರೆ ಹೊಟ್ಟಿ ಹರಿದು ನೋಡಿದ್ರ ಪಂಚ ಕಲ್ಯಾಣಿ ಮರಿ ಹುಟ್ಟಿತ್ತಿದ. ಹೌದು ಸಿದ್ಧ ಬಿಳಿಯಾಣ ಸಿದ್ಧನ ವಿದ್ಯಾದ ಪವಾಡ, ವಿದ್ಯಾದ ಪವಾಡದ ಹಿಂಗ.
ಹೌದು ಹೌದಾ.
ಅವಾಗ ಶೇಖ್ ಸೈದ್ರ ಅಂದ್ರು, ಯಪ್ಪ ನೀವು ಎಂತ ವಿದ್ಯಾವಂತರದಿರಿ, ಅಂತ ಸತ್ಯ ಪುರುಷರದಿರಿ, ನಿಮ್ಮ ತಂದೆ ನಿಮ್ಮ ಗುರುವಿನ ನಮಗೆ ಭೇಟಿ ಮಾಡ್ತಾರೆ ತಿಳ್ಕೊಂಡು ಅಂದಕರ, ಹೌದು ಸಿದ್ಧ ಬಿಳಿಯಾಣ ಸಿದ್ಧ ನಾವು ಭೇಟಿ ಮಾಡಿಸ್ತೇವೆ ನಡಿ ಅಂದ್ರು.
ಹಾ ಹಾ. ಏನಂತಾರಿಪ್ಪ? ಹಾ ಹಾ. ಹಾ ಹಾ. ಹಾ.
ಅವಾಗ ಶೇಖ್ ಸೈದ್ರ ಅತ್ತಾರ, ಕರೆಕ್ಟ್ ಎಲ್ಲಾ ಟೀಕದ, ನಮ್ಮ ಮನಿ ಒಳಗೆ ನೀವು ಊಟ ಮಾಡ್ಕೊಂಡು ಹೋಗ್ಬರ್ರಿ ಅಂದ್ರು.
ಏನಂತಾರಿಪ್ಪ? ಹಾ ಹಾ. ಹೌದು ಹೌದು. ಮನೆಯಾಗ ಊಟ ಮಾಡ್ಕೊಂಡು ಹೋರಿ.
ಅವಾಗ ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ ಇಬ್ಬರು ಬಂದು ಊಟಕ್ಕೆ ಕೂತ್ರು.
ಹಾ ಹಾ.
ಇಲ್ಲರೇ ಮೋಸ ಮಾಡ್ಬೇಕಂದ್ರು ಶೇಖ್ ಸೈದ್ರು.
ಹೌದು.
ಇಲ್ಲರೇ ಮೋಸ ಮಾಡ್ಬೇಕ ತಿಳ್ಕೊಂಡು ಮಾಂಸದ ಅಡಿಗೆ ತಯಾರು ಮಾಡಿದ್ರು. ಔದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ ಊಟ ಮಾಡ್ಸಾಕ ಮಾಂಸದ ಅಡಿಗೆ ತಯಾರು ಮಾಡಿದ್ರು.
ಹೌದು ಹೌದು, ಮಾಂಸದ ಅಡಿಗೆ
ಮಾಂಸದ ಅಡಿಗೆ ತಯಾರು ಮಾಡಿ ಮ್ಯಾಲ ಪವಾಡ ಮುಚ್ಚಿ ತಂದು ಔದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧನ ಮುಂದಿಟ್ರು.
ಹಾ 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 ಹಾ
ಅವಾಗ ವಿದ್ಯಾವಂತರಿದ್ರು ಔದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ.
ಹೌದು.
ತಂದೆ ಧ್ಯಾನ ಮಾಡಿ ಗುರುವಿನ ಧ್ಯಾನ ಮಾಡಿ ತಮ್ಮ ವಿದ್ಯಾಲಯದಿಂದ ಭಂಡಾರ ಹೊಡೆದು ಮ್ಯಾಲಿನ ಪವಾಡ ಜಗ್ಗಿದ್ರೆ ಮಾಂಸದ ಅಡಿಗೆ ಹೋಗಿ ಮಲ್ಲಿ ಹೂವಿನಾಗಿತ್ತು ಪುಣ್ಯಾತ್ಮ. ಮಾಂಸದ ಅಡಿಗೆ ಹೋಗಿ ಮಲ್ಲಿ ಹೂವಾಗಿತ್ತ.
ಹೌದು ಹೌದಾ.
ಅವಾಗ ಆ ಶೇಖ್ ಸೈದ್ರಂದ್ರು, ನೀವು ದೊಡ್ಡ ಸಿದ್ಧಿ ಪುರುಷರದಿರಿ, ದೊಡ್ಡ ವಿದ್ಯಾವಂತರದಿರಿ, ನಿಮ್ಮನ್ನು ನೋಡಿ ನಾವು ಧನ್ಯ ಧನ್ಯ ಆದೇವಿ, ಜಗತ್ತದೊಳಗೆ ನಿಮ್ಮದು ಕೂನಾ ಉಳಿಸರೆ ತಿಳ್ಕೊಂಡು ಔದು ಸಿದ್ಧ ಬಿಳಿಯಾಣ ಸಿದ್ಧನ ಬೆನ್ನ ಹತ್ತಿ ಮಕನಾಪುರಕ್ಕೆ ಬಂದು ಗುರುವಿಗೆ ನಮಸ್ಕಾರ ಮಾಡಿ, ಇನ್ನು ಮುಮ್ಮೆಟ್ಟಿ ಗುಡ್ಡಕ್ಕೆ ಹೋಗಿ ಅಮೋಘಸಿದ್ಧ ಮುತ್ಯಾಗ ನಮಸ್ಕಾರ ಮಾಡಿ, ಇನ್ನೂ ತನಾನು ಜಗತ್ತದೊಳಗ ಕೂನು ಉಳ್ದದ.
ಹಾ ಹಾ ಏನು ತರೀಪ, ಹಾ ಹಾ ಹೌದು. ಹಾ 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 ಹೌದು. ಹಾ ಹಾ ಕೋನ
ಇದು ಇದು ಎದರಿಂದ ಉಳ್ದದ ಅಂತ ಕೇಳಿದ್ರೆ ವಿದ್ಯಾದಿಂದ ಉಳ್ದದ.
ವಿದ್ಯಾದಿಂದ.
ಇಲ್ಲ ಪರಸು ಮಾಸ್ತರ ಔದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ ವಿದ್ಯಾ ಕಲ್ತಿಲ್ಲ, ಅವರು ಬುದ್ಧಿಲಿಂದ ಕೆಲಸ ಮಾಡ್ಯಾರ ಅಂತ ಹೇಳಿ ಮಹಾರಾಜರು ಹೆಂಗ ವಿಷಯ ಮಾತಾಡ್ತಾರ ಮಾತಾಡ್ಲಿ.
ಹಾ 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 ಮಾತಾಡ್ಲಿ.
ಬುದ್ಧಿದಿಂದ ಕೆಲಸ ನಡೀದಿಲ್ಲ ಅಂದ್ರೆ ಬುದ್ಧಿದಿಂದ ಕೆಲಸ ನಡೀದಿಲ್ಲ.
ಹೌದ್. ಹಾ ಕೆಲಸ ಹಾ ಹಾ
ಮನುಷ್ಯ ಏನು ಬೇಕಂತ ಕೇಳಿದ್ರೆ ವಿದ್ಯಾ ಬೇಕ.
ವಿದ್ಯೆ ಬೇಕು.
ನಮ್ಮ ಹಾಲ ಮತದೊಳಗೆ ಹುಟ್ಟಿದ್ದ ಯಾರು?
ಹಾ ಹಾ ಯಾರು ಹುಟ್ಟಿದ್ರಿಪ್ಪ?
ಬೆಳಗಾವ ಜಿಲ್ಲಾ ಬೈಲಹೊಂಗಲ ತಾಲೂಕ.
ಹಾ ಹಾ ಯಾರು?
ಬೆಳಗಾವ ಜಿಲ್ಲಾ ಬೈಲಹೊಂಗಲ ತಾಲೂಕ ಸಣ್ಣ ಹಳ್ಳಿ ಸಂಗೊಳ್ಳಿ ಒಳಗ ತಂದೆ ಭರಮಪ್ಪ ತಾಯಿ ಕೆಂಚಮ್ಮಳ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಬಂದ ಯಾರು?
ಹಾ ಹಾ ಯಾರಿಪ್ಪ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಹೌದು ಹೌದಾ.
ಸಂಗೊಳ್ಳಿ ರಾಯಣ್ಣಗ ರಗಡ ಬುದ್ಧಿ ಇತ್ತ, ರಗಡ ಶಕ್ತಿವಾನ್ ಇದ್ದ, ಕರೆ ವಿದ್ಯೆ ಅವನಲ್ಲಿ ಇದ್ದಿದ್ದಿಲ್ಲ.
ಹೌದು ಹೌದಾ.
ಎಷ್ಟೋ ಮಂದಿ ಹಿಡಿಬೇಕಂತ ಬರ್ತಿದ್ರು, ಎಷ್ಟೋ ಮಂದಿ ಹಿಡಿಬೇಕು ಅಂತ ಬಂದ್ರು ಬಂದು ಬ್ರಿಟಿಷರಿಗೆ ಒಂದೇ ಗಜ್ಜಿನ ಹೊಡೆದು ತಿರುಗುತ್ತಿದ್ದ.
ಹಾ ಹೌದು.
ಅಂತ ತಾಕತ್ತು ಯಾರ ಬಲಿ ಇತ್ತು ಅಂತ ಕೇಳಿದ್ರೆ ಸಂಗೊಳ್ಳಿ ರಾಯಣ್ಣನ ಬಲಿ ಇತ್ತು. ಅವನ ಬಲಿ ವಿದ್ಯೆ ಇದ್ದಿದ್ದಿಲ್ಲ.
ಇತ್ತು, ಅವನ ಬಳಿ ಇದ್ದಿದ್ದಿಲ್ಲ.
ಅವನ ಬಲಿ ವಿದ್ಯೆ ಇದ್ದಿದ್ದಿಲ್ಲ.
ಹಾ ಹಾ ಹಾ
ಅವಾಗ ಊರು ಕುಲಕರ್ಣಿ ಪತ್ರ ಬರದ ಪತ್ರ ಬರೆದ ಸಂಗೊಳ್ಳಿ ರಾಯಣ್ಣನ ಕೈಯ ಕೊಟ್ಟ, ಇದನ್ನ ಒಯ್ದು ಜೈಲ್ನಾಗ ಕೊಟ್ಟ ಬರ್ಬೇಕಾದ ವಿದ್ಯೆ ಇವನ ಬಲಿ ಇದ್ದಿದ್ದಿಲ್ಲ.
ಹಾ ಹೌದಾ. ಹೌದು ಹೌದಾ.
ಅವಾಗ ಪತ್ರ ತಗೊಂಡ ಜೈಲಿಗೆ ಹೋದ.
ಹಾ ಹಾ ಹೌದಾ.
ಆ ಜೈಲರ್ ಕೈಯಾಗ ಒಯ್ದು ಪತ್ರ ಕೊಟ್ಟ. ಪತ್ರ ಮೇಲೆ ಏನು ಬರ್ದಿದ್ದ?
ಏನ್ ಬರ್ದಿತ್ತೀರಿಪ್ಪ?
ಇವನೇ ರಾಯಣ್ಣದನ, ಇವನು ಹೊರಗೆ ಬಿಡಬೇಡ್ರಿ, ಹಿಡಿದು ಹಾಕ್ರೆ ತಿಳ್ಕೊಂಡು ಆ ಪತ್ರದಾಗ ಇವ ಕುಲಕರ್ಣಿ ಬರೆದು ಕಳಿಸಿದ್ದ.
ಹಾ ಹಾ ಹೌದು ಹೌದು.
ಹೋಗಿ ಸಂಗೊಳ್ಳಿ ರಾಯಣ್ಣ ಪತ್ರ ಕೊಟ್ಟ.
ಹಾ
ಆ ಪತ್ರ ಓದಿ ಇವನೇ ರಾಯಣ್ಣದನ ಅಂತೇಳಿ ಅವನು ಹಿಡಿದು ಜೈಲಿನಾಗ ಹಾಕ್ಯಾರ.
ಹೌದು ಹೌದಾ.
ಮಹಾರಾಜರ ನಿಮಗೆ ಕೇಳುದದ, ಅವನು ಬಲ್ಲಿ ಜೇರ್ ಕರ್ತ ವಿದ್ಯಾ ಇತ್ತಂದ್ರ ಆ ಪತ್ರ ಅವ ಓದಿದಂದ್ರ ಹೋಗಿ ಜೈಲಾಗ ಬೀಳ್ತಿದೇನ್ರಿ?
ಹಾ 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 ಹಂಗೆ ಹಂಗೆ ಬೀಳ್ತದೆ ಬೀಳ್ತಿದಿಲ್ರಿ.
ಇಲ್ಲ.
ಹಾ
ಹುಚ್ಚ ಕುಲಕರ್ಣಿ.
ನೀವು ಮೋಸ ಮಾಡ್ಯಾನತ್ ಇಲ್ಲೇ ಕಡ್ಯಾಕ ಆಗ್ತಿದ್ದ. ಅವನಲ್ಲಿ ವಿದ್ಯೆ ಇಲ್ಲಾರ್ಕೆ ಹೋಗಿ ಜೈಲ್ನ್ಯಾಗ ಬಿದ್ದಾನಂತಕ್ಕಂಥದ್ದು ವಾದ ಇವತ್ತು ನಂದದ.
ಹಾ ಹಾ ಬಿದ್ದಾನ. ಹಾ ಹಾ ಹೌದಾ?
ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ ಹಾ ಹೌದು ಹೌದು.
ಈಗ ಸುರುವಿನ ಸಂದದ. ನಮ್ಮ ಮಹಾರಾಜರ ಮುಂದಿನ ಸಂಧಿಗೆ ಬುದ್ಧಿ ಬದಲು ಏನು ಮಾತುಗಳನ್ನ ಆಡ್ತಾರ ಆಡ್ಲಿ, ಮತ್ತೆ ನಾವು ಮಾತಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ದೈವಿಕ ಬ್ಯಾಸರ ಆಗಲಾರ್ದೇನೆ ಒಂದು ಎರಡು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನ್ನ ಹಾಡಿ ಮತ್ತೆ ಮುಂದಿನ ಸಂಧಿಗೆ ತಮಗೆಲ್ಲರಿಗೆ ಆನಂದ ಆಗುವಂಗ ವಿದ್ಯೆ ಇದ್ರೆ ಜಗತ್ತದಾಗ ಏನಾಗ್ತದ ಅನ್ನೋದು ತಮಗೆಲ್ಲರಿಗೆ ಹೇಳುದದ.
ಹೌದು. ಹಾ ಹಾ ಹಾಡಿ ಹಾ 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 ಹೇಳುದದ.
ನಮ್ಮ ಬಿಜಾಪುರದ ಬುದ್ಧಿಜೀವಿ ಸಿದ್ದೇಶ್ವರ ಅಪ್ಪಾಜಿಯವರಾಗಿ ಹೋದ್ರು.
ಹೌದು ಹೌದ್ರಿಪ್ಪ.
ಇದೇ ಮರ್ತೆ ಮಂಡಲದೊಳಗೆ ನಮ್ಮ ಬಿಜಾಪುರದ ಬುದ್ಧಿಜೀವಿ ಸಿದ್ದೇಶ್ವರ ಅಪ್ಪಾಜಿಯವರು ನಮ್ಮ ದೇಶ ಅಲ್ಲ, ಹೊರದೇಶಕ್ಕೆ ಹೋಗಿ ಅವರು ಪ್ರವಚನ ಮಾಡಿ ಬಂದಾರ.
ಹಾ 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 ಹೌದ್. ಹಾ ಹಾ
ಹೊರದೇಶಕ್ಕೆ ಹೋಗಿ ಅವರು ಪ್ರವಚನ ಮಾಡಿ ಬರ್ಬೇಕಾದ್ರ ಅವರಲ್ಲಿ ವಿದ್ಯಾ ಇತ್ತಂತೇಳಿ ಹೊರದೇಶಕ್ಕೆ ಹೋಗ್ಯಾರ.
ಹಾ ಹಾ ಏನ್ ಬೇಕು?
ನೀವು ವಿದ್ಯೆ ಇಲ್ಲಾರ್ದೆ ಹೋಗ್ಯಾರಿ.
ಹಾ ಹಾ
ಅವರಲ್ಲಿ ವಿದ್ಯಾ ಇತ್ತ ಅಂತಂತೇಳಿ ಹೊರದೇಶಕ್ಕೆ ಹೋಗಿ ಪ್ರವಚನ ಮಾಡಿ ಬಂದು ಇದೇ ಕಲಿಯುಗದೊಳಗೆ ನಡೆದಾಡುವ ದೇವರನ್ನಿಸ್ಕೊಂಡಾರ.
ಹೊರದೇಶಕ್ಕ. ಹೌದ್ ಹೌದು, ನಡೆದಾಡ ದೇವ್ರ
ಜಗತ್ತದೊಳಗೆ ವಿದ್ಯೆ ಅನ್ನೋದು ಬಹಳ ಶ್ರೇಷ್ಠ ಅಂತಕ್ಕಂಥ ಮಾತನ್ನು ಹೇಳಿ ಇನ್ನು ಬಹಳ ಮಾತಾಡ್ಲಾರ್ದೇನೆ ನಮ್ಮ ಮಹಾರಾಜರು ಒಳ್ಳೆಯ ಕಲಾವಿದರದಾರ.
ಹೇಳಿ ಹಾ ಹಾ ಹೌದ್.
ಏನೋ ಉತ್ನಾಳ ಪರಸು ಇದೊಂದು ನಮ್ಮ ಮಗ ಅದತ್ ಹೇಳಿ ಹೆಂಗ ಬುದ್ಧಿ ಬದ್ದಲ ಮಾತಾಡಿದ್ರಂದ್ರ ಬಹಳ ಮಾನ್ಯತೆ ಕೊಟ್ಟ ಆ ಮಾತಿಗೆ ವಿಷಯಕ್ಕೆ ಹತ್ತಿ ವಿಷಯ ಮಾತಾಡಿದ್ರಂದ್ರ ಇನ್ನ ನಮ್ಮ ಮಹಾರಾಜರಂದ್ರ ನಮ್ಮ ಅಪ್ಪಾರು ಅದಾರ ಅವರು.
ಹಾ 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 ಹೌದ್. ಹಾ ಹಾ ಹೌದ್.
ಅವ್ರ ಬಲ್ಲಿ ಒಂದ್ ತುಸು ಯಾನ್ರೆ ಬುದ್ಧಿ ಉಳ್ದದ ಅಂತ ತಿಳ್ಕೊತೇನು.
ಹಾ ಹಾ
ಮತ್ತೆ ವಿಷಯ ಬಿಟ್ಟು ಅಡ್ಡದಾರಿ ಹಿಡಿದ್ರಂದ್ರ ವಯಸ್ಸು ಸಾಟಿಗೆ ಬಂದದ, ಇವರಲ್ಲಿ ಏನು ಉಳ್ದಿಲ್ಲ ಬುದ್ಧಿ ತಿಳ್ಕೊಳ್ದದ.
ಹಿಡಿದ್ರಂದ್ರ ಹಾ ಹಾ ಹೌದ್.
ಅದಕ್ಕೆ ಭಾಳ ಮಾತಾಡ್ಲಾರ್ದೇನೆ ಒಂದು ಎರಡು ನುಡಿ ಚಾಲನ್ನ ಹಾಡಿ ನಮ್ಮ ಹಿರಿಯ ಕಲಾವಿದ್ರಿ ಪಾಳೆ ಕೊಡು.
ಹಾ ಹಾ ಹಾಡಿ ಕೊಡಮು. ಹೌದು.